ನನ್ನನ್ನು ಮುಟ್ಟಿದವರು ಯಾರು? ನನ್ನನ್ನು ಯಾರೋ ಸ್ಪರ್ಶಿಸಿದ್ದಾರೆ. ಬಹುಶಃ ಅವರಿಗೆ ತಾವೆಂದು ಹೇಳಲು ಹೆದರಿಕೆ. ನನಗಂತೂ ಅವರು ಮುಟ್ಟಿದ್ದಕ್ಕೆ ತುಂಬಾ ಸಂತೋಷ. ಯಾಕೆಂದರೆ ಅವರಿಂದಾಗಿ ನನಗೆ ಕಾಯಿಲೆ ಗುಣಪಡಿಸುವ ಶಕ್ತಿ ಬಂದಿದೆ. ನಾನು ಹಾಗೆ ಹೇಳಿದ ಕೂಡಲೇ ಆ ಹೆಂಗಸು ಒಂದೇ ಸವನೆ ಅಳುತ್ತಾ ಮುಟ್ಟಿದ್ದು ತಾನೆಂದು ಹೇಳುತ್ತಾಳೆ. ಏನು ಆಶ್ಚರ್ಯ! ಆ ಹೆಂಗಸು ತನಗೆ ಆವರೆಗೆ ಏನೆಲ್ಲ ಸಹಿಸಲಾರದ ನೋವಾಗುತ್ತಿತ್ತೋ ಅದೆಲ್ಲ ಮಾಯವಾಗಿ ತಾನೀಗ ಆರೋಗ್ಯದಿಂದಿರುವುದಾಗಿ ಅಳುತ್ತಾ ಹೇಳುತ್ತಾಳೆ. ನಾನು ಅವಳ ತಲೆ ನೇವರಿಸುತ್ತಾ, ಮಗು, ನಿನ್ನ ವಿಶ್ವಾಸ, ನಿನ್ನ ಮುಗ್ಧತೆ ನಿನ್ನನ್ನು ಗುಣಪಡಿಸಿದೆ. ನೂರು ಕಾಲ ಸುಖವಾಗಿ ಬಾಳು. ದೇವರ ಆರಾಧಕರೇ, ಕೇಳುತ್ತಿದ್ದೀರಲ್ಲ, ಇದು ಇಂದ್ರಜಾಲಿಕನ ಪವಾಡಗಳಲ್ಲ. ಪರಲೋಕದ ದೇವನನ್ನು ಶ್ರದ್ಧೆಯಿಂದ ಸಿದ್ಧಿಸಿಕೊಂಡಾಗ ನಮ್ಮ ದೇಹದೊಳಗೆ ಪ್ರವೇಶಿಸುವ ಆ ಅದ್ಭುತ ಶಕ್ತಿಯ ಪ್ರಭಾವ ಇದು. ನಿತ್ಯ ಸಾಧನೆಯಿಂದ ಈ ಶಕ್ತಿಯನ್ನು ನೀವು ಕೂಡ ಸಿದ್ಧಿಸಿಕೊಳ್ಳಬಹುದು. ನನ್ನ ಬದುಕಿನಲ್ಲಿ ಇಂತಹ ಸಾವಿರ ಘಟನೆಗಳು ಸಂಭವಿಸಿವೆ. ಕೆಲವನ್ನು ಮಾತ್ರ ನಿಮ್ಮ ಬಳಿ ಹೇಳಿದ್ದೇನೆ.
ಈ ರೀತಿ ಮಾನವ ಕುಲದ ಉದ್ಧಾರ ಮಾಡಿದ ನಿಮ್ಮ ಪಾಲಿಗೂ ಶತ್ರುಗಳು, ಕಷ್ಟದ ದಿನಗಳು ಅಂದರೆ ನಂಬಲಾಗುತ್ತಿಲ್ಲ.
ಸ್ವಾಮಿ, ಮನುಷ್ಯರಿಗೆ ಕಷ್ಟಗಳು ಸಹಜ. ಆದರೆ ದೇವರಾದ ನಿಮ್ಮನ್ನು ಆ ದುಷ್ಟ ವ್ಯವಸ್ಥೆಗಳು ಬಿಡಲಿಲ್ಲ ಅಲ್ಲವೇ?
ದುರಂತ ಅನ್ನಬೇಡಿ, ಅದು ಸುಖಾಂತದ ಆರಂಭ. ಕಾಲಧರ್ಮಕ್ಕೆ ನಾವು ತಲೆಬಾಗಲೇಬೇಕು. ಹೌದು, ನಾನು ನನ್ನನ್ನು ನಂಬಿದವರಿಂದಲೇ ಬಲಿಯಾಗಬೇಕಾದದ್ದು, ಅದು ದೇವವಾಕ್ಯ. ಹಾಗಾಗಿ
ಹತ್ತಿರವೇ ಇರು ಯೇಸುವೇ, ಕಷ್ಟದ ಸಮಯದಲ್ಲಿ. ಹತ್ತಿರವೇ ಇರು ಯೇಸುವೇ, ಕಷ್ಟದ ಸಮಯದಲ್ಲಿ. ನಿನ್ನ ಹೊರತು ಯಾರು ಇಲ್ಲ ನನಗೆ ಸಹಾಯ ನೀಡಲು. ನಿನ್ನ ಹೊರತು ಯಾರು ಇಲ್ಲ ನನಗೆ ಸಹಾಯ ನೀಡಲು. ಹತ್ತಿರವೇ ಇರು ಯೇಸುವೇ, ಕಷ್ಟದ ಸಮಯದಲ್ಲಿ.
ಪೇತ್ರ, ನೀನು ನನ್ನ ಹೆಮ್ಮೆಯ ಶಿಷ್ಯ. ನಿನ್ನ ಗುರುವಿನ ಬಂಧನವಾಗಿದೆ. ಪ್ರಧಾನ ಯಾಜಕರ ಬಳಿ ನನ್ನ ವಿಚಾರಣೆ ಹೊತ್ತು. ನಾನಂತೂ ಸತ್ಯವನ್ನೇ ಹೇಳುತ್ತೇನೆ, ನೀನು ಕೂಡ ಸತ್ಯವನ್ನೇ ನುಡಿಯುವೆ ಅಲ್ಲವೇ?
ಗುರುದೇವ, ನನ್ನ ಮೇಲೆ ನಿಮಗೆ ಸಂಶಯವೇ? ನಾನು ಯಾವತ್ತೂ ನಿಮ್ಮ ಹಿಂಬಾಲಕ, ನಿಮಗಾಗಿ ಬದುಕುವವನು.
ನಿನ್ನ ಮಾತಿಗೆ ತುಂಬಾ ಸಂತೋಷ ಪೇತ್ರ. ಆದರೆ ನಿನ್ನ ಮನಸ್ಸು ಏಕೋ ಪರಿವರ್ತನೆ ಆಗುತ್ತಿದೆ ಎಂದು ನನಗನಿಸ್ತಿದೆ. ಸರಿ, ಪ್ರಧಾನ ಯಾಜಕರ ನ್ಯಾಯಸ್ಥಾನ ಎದುರು ಕಾಣುತ್ತಿದೆ. ನಿನ್ನಲ್ಲಿ ನನ್ನ ಬಗ್ಗೆ ಈಗ ಸಾಕ್ಷ್ಯ ಕೇಳುತ್ತಾರೆ. ಹೋಗು ಪೇತ್ರ, ಆಲೋಚನೆ ಮಾಡಿ ಮಾತಾಡು.
ನನಗೆ ಯೇಸು ಸ್ವಾಮಿಯ ಮೇಲೆ ಭಕ್ತಿ ಇದೆ, ಆದರೆ ಯಹೂದಿ ಜನಾಂಗದ ವಿರೋಧವಾಗಿ ನಾನು ಬದುಕುವಂತಿಲ್ಲ.
ಪೇತ್ರ, ಧರ್ಮದ್ರೋಹಿ ಯೇಸುವಿನ ವಿಚಾರಣೆ ನಡೆಯುತ್ತಿದೆ. ನಮ್ಮ ಯಹೂದಿ ಧರ್ಮವನ್ನು ತಿದ್ದಲು ಹೊರಟವನು ಅವನು. ಅಂದರೆ ಅವ ನಮಗೆ ಯಹೂದ್ಯರಿಗೆ ವಿರೋಧಿ. ನೀನು ಅವನ ಕಟ್ಟ ಅನುಯಾಯಿ ಎಂದು ಬಲ್ಲೆ. ಆದರೂ ನಮ್ಮನ್ನು ಯಹೂದ್ಯರನ್ನು ಎದುರು ಹಾಕಿಕೊಳ್ಳಲಾರೆ ಎಂದು ತಿಳಿದಿದ್ದೇನೆ. ನೇರ ಕೇಳುತ್ತಿದ್ದೇನೆ, ನೀನು ಅವನ ಅನುಯಾಯಿಯೇ?
ಅಲ್ಲ, ನಾನು ಆತನ ಶಿಷ್ಯನಲ್ಲ.
ಮತ್ತೆ ಕೇಳುತ್ತಿದ್ದೇನೆ, ಧರ್ಮನಿಂದನೆ ಆತನ ಕಾರ್ಯದಲ್ಲಿ ಭಾಗಿಯಾದ ಅವನ ಪಟ್ಟ ಶಿಷ್ಯ ನೀನಲ್ಲವೇ?
ಇಲ್ಲ, ಆತನ ಧರ್ಮ ಬೋಧನೆ ನನಗೆ ಒಪ್ಪಿಗೆ ಇಲ್ಲ. ನಾನೊಬ್ಬ ಶುದ್ಧ ಯಹೂದಿ.
ಸರಿ, ನೀನಿನ್ನು ಹೋಗಬಹುದು. ಇದೀಗ ಯೇಸುವಿನ ವಿಚಾರಣೆ. ಯೇಸು, ಧರ್ಮವನ್ನು ತಿರುಚುತ್ತಿರುವೆಯಂತೆ, ಯಹೂದ್ಯರಲ್ಲಿ ಗೊಂದಲ ಸೃಷ್ಟಿಸುತ್ತಿರುವೆಯಂತೆ, ಹೌದೇ?
ಇಲ್ಲ, ಯಹೂದ್ಯರು ಸಭೆ ಸೇರುವ ಪ್ರಾರ್ಥನಾ ಮಂದಿರದಲ್ಲಿಯೇ ನನ್ನ ಬೋಧನೆ. ಮುಚ್ಚುಮರೆ ಮಾಡಿ ಕಲಿಸುವ ಅಭ್ಯಾಸ ನನಗಿಲ್ಲ.
ನನ್ನಂತಹ ಸ್ಥಾನಮಾನದವನಲ್ಲಿ ಮಾತನಾಡುವ ಕ್ರಮವಿದುವೆ? ಎಲ್ಲವೋ ಯೇಸು, ಆ ಪೇತ್ರ ನಿನ್ನನ್ನು ಸಮರ್ಥಿಸಿ ಮಾತನಾಡಿರಬಹುದೆಂದು ನೀನು ಎನಿಸಿರಬಹುದು ಅಲ್ಲವೇ?
ಹೌದು, ನನಗೆ ಗೊತ್ತಿತ್ತು. ಪೇತ್ರ ನನ್ನ ವಿರುದ್ಧ ಸಾಕ್ಷಿ ಹೇಳುವನೆಂದು ನನಗೆ ಗೊತ್ತಿತ್ತು. ಆದರೂ ಅವ ಒಳ್ಳೆಯವ.
ಇವ ನಿನ್ನವ ಎಂದು ಆತನನ್ನು ಜಂಬದಿಂದ ಕರೆದುಕೊಂಡು ಬಂದಿಯಲ್ಲವೇ? ಯಹೂದಿ ಧರ್ಮಸಭೆಯಲ್ಲಿ ನೀನು ತಪ್ಪೆಸಗಿರುವಿ ಎಂದು ಆ ಪೇತ್ರ ಸಾಕ್ಷಿ ನುಡಿದಿದ್ದಾನೆ. ನನ್ನ ವಿಚಾರಣೆಯಲ್ಲಿ ನೀನೀಗ ಪೂರ್ಣ ದೋಷಿ. ನಿನ್ನ ಬಗ್ಗೆ ತೀರ್ಪು ನೀಡಲು ಪಿಲಾತನ ಬಳಿ ಕರೆದುಕೊಂಡು ಹೋಗುತ್ತಿದ್ದೇನೆ.
ಅರೆ, ಈತ ಸಾತ್ವಿಕನಂತೆ ಸಂಭಾವಿತನಂತೆ ಕಾಣಿಸುತ್ತಾನೆ. ಇವನಿಗೆ ಇವನ ಅನುಯಾಯಿಗಳೇ ಶತ್ರುಗಳು. ಛೇ, ಸರಿ, ಈತನನ್ನು ಒಂದೊಮ್ಮೆ ಗುರು ಎಂದು ನಂಬಿದವರು ನೀವು. ಈತ ನಿಮಗೆ ಅಪರಾಧಿಯಾಗಿ ಕಂಡದ್ದು ಹೇಗೆ?
ಅಪರಾಧಿ ಎಂದು ನಾವು ತೀರ್ಪು ಕೊಟ್ಟಾಗಿದೆ. ಇನ್ನು ಬೇರೆ ಶಿಕ್ಷೆ ಬೇಡ.
ಅಪರಾಧಿ ಎಂದು ನಿರ್ಣಯಿಸಲಾಗಿದ್ದರೆ ಇನ್ನು ನಾನೇಕೆ? ನಿಮ್ಮ ಧರ್ಮಶಾಸ್ತ್ರದ ಪ್ರಕಾರ ಶಿಕ್ಷೆ ನಿರ್ಧರಿಸಿಬಿಡಿ.
ಆತನಿಗೆ ಮರಣದಂಡನೆ ಕೊಡುವ ಅಧಿಕಾರ ನಮಗಿಲ್ಲವಲ್ಲ.
ಹಾ, ಏನು ಹೇಳಿದಿರಿ? ಮರಣದಂಡನೆ? ನಿಮ್ಮನ್ನು ಅನುಯಾಯಿಗಳೆಂದು ನಂಬಿದ ಯೇಸುವಿನ ಬಗ್ಗೆ ನೀವು ಬಯಸುವುದು ಈ ಘೋರ ಶಿಕ್ಷೆಯೇ? ಯೇಸು, ನೀನು ಯಹೂದ್ಯರ ರಾಜನೇ?
ನಗು ಬರುತ್ತಿದೆ. ನೀವು ಹೇಳಿದ ವರ್ಗದ ರಾಜ ನಾನಾಗಿದ್ದರೆ ಅಲ್ಲಿನ ಪ್ರಜೆಗಳು ನನ್ನನ್ನು ಕೊಲ್ಲಲು ಬಯಸುವರೇ?
ನಾನು ನಿನ್ನ ಜನಾಂಗದವನಲ್ಲ. ನಿನ್ನ ಸ್ವಂತ ಜನರು ಅಂತಿಮ ತೀರ್ಪು ಕೊಡಲು ನಿನ್ನನ್ನು ನನಗೆ ಒಪ್ಪಿಸಿದ್ದಾರೆ. ನೀನು ನಿಜವಾಗಿಯೂ ತಪ್ಪು ಮಾಡಿರುವೆಯಾ?
ಈ ಲೋಕ ನನ್ನದಾಗಿದ್ದರೆ ನಾನು ನಂಬಿದ ಈ ಯಹೂದ್ಯರಿಂದ ನನಗೆ ನ್ಯಾಯ ಸಿಗಬೇಕಾಗಿತ್ತು. ಆದರೆ ನಂಬದವರಿಂದ ಯಾವ ನ್ಯಾಯ? ನನ್ನದೇನಿದ್ದರೂ ಇನ್ನು ಪರಲೋಕ.
ಯಹೂದ್ಯರೇ, ಇಲ್ಲಿ ಕೇಳಿ. ಇವನೊಬ್ಬ ಪ್ರಾಮಾಣಿಕನಂತೆ ಕಾಣುತ್ತಾನೆ, ಅಪರಾಧಿಯಂತೆ ಕಾಣುವುದಿಲ್ಲ. ನೀವು ಬಯಸಿದರೆ ಈತನನ್ನು ಬಿಟ್ಟು ಬಿಡುತ್ತೇನೆ.
ಬೇಡವೇ ಬೇಡ, ಈತ ನಮಗೆ ಬೇಡ. ನಮ್ಮನ್ನು ಆಳಲು ಈಗ ಸೆರೆಮನೆಯಲ್ಲಿರುವ ಪಾಪಕೃತ್ಯದಲ್ಲಿ ಭಾಗಿಯಾಗಿರುವ ಆ ಬರಬ್ಬ ಬೇಕು. ಈತನನ್ನು ತಡೆಯಲು ಅವನೇ ಸರಿ.
ಛೇ, ಎಂಥ ಮೂರ್ಖರು ನೀವು! ಆ ದರೋಡೆಕೋರ ಬರಬ್ಬ ನಿಮ್ಮ ಜನಾಂಗಕ್ಕೆ ರಾಜನೇ? ಸರಿ, ನಿಮ್ಮ ಒತ್ತಾಯದಿಂದಾಗಿ ಯೇಸುವಿಗೆ ಮರಣದಂಡನೆ ಶಿಕ್ಷೆ ನೀಡುತ್ತಿದ್ದೇನೆ. ನನ್ನ ಈ ನಿರ್ಣಯ ತಾನು ಅತ್ಯಂತ ನಂಬಿಕೆಯಿಟ್ಟ ಸಮುದಾಯ ತನ್ನನ್ನು ನಾಶ ಮಾಡಿತು ಎಂದು ಇತಿಹಾಸಕ್ಕೆ ಸೇರಲು ನೀವು ಕಾರಣರಾಗಿ.
ಕೊಲ್ಲಿರಿ, ಕೊಲ್ಲಿರಿ, ಆತನನ್ನು ಶಿಲುಬೆಗೇರಿಸಿ.
ಆತನನ್ನು ಧರ್ಮ ನಿಂದಕನಿಗೆ ಇದು ಸರಿಯಾದ ಶಿಕ್ಷೆ.
ಈ ದುಷ್ಟನನ್ನು ಶಿಲುಬೆಗೆ ಏರಿಸಿ. ನಮ್ಮೆಲ್ಲರ ತಲೆ ತಿರುಗಿಸಿದವ ಇವ. ಶಿಲುಬೆಯಲ್ಲಿ ಹಿಂಸೆ ಅನುಭವಿಸಿ ಅದು ಸಾಯಲಿ.
ಇಲ್ಲಿ ಕೇಳಿ, ಈತ ಶಿಲುಬೆಗೆ ಏರಿಸುವಷ್ಟು ಕೆಟ್ಟವನಲ್ಲ. ಅದರ ಅಗತ್ಯವಿದ್ದರೆ ನೀವೇ ಏರಿಸಿಬಿಡಿ.
ನಮ್ಮ ಯಹೂದಿ ಕಾನೂನಿನ ಪ್ರಕಾರ ಈತ ಸಾಯಲೇಬೇಕು. ಏಕೆಂದರೆ ದೇವರ ಮಗ ಎಂದು ಹೇಳಿಕೊಂಡದ್ದೇ ಇವ ಮಾಡಿದ ಮಹಾಪಾಪ.
ಅರೆ, ದೇವರ ಮಗ! ಈತನನ್ನು ಕಂಡಾಗ ನನಗೂ ಹಾಗೆಯೇ ಅನಿಸುತ್ತಿದೆ. ಹಾಗಾದರೆ ದೇವರ ಮಗನಿಗೆ ಈ ಶಿಕ್ಷೆ ಕೊಟ್ಟರೆ ನಾಳಿನ ಗತಿ?
ನಿಮಗೆ ಅಧಿಕಾರ ಮೇಲಿನಿಂದ ಬಂದದ್ದು. ಒಂದಂತೂ ಸತ್ಯ, ನನ್ನನ್ನು ನಿಮ್ಮ ಕೈಗೆ ಒಪ್ಪಿಸಿದವರಿಗೆ ಜಾಸ್ತಿ ಪಾಪ.
ಅರ್ಥವಾಯಿತು. ಎಲ್ಲರೂ ಕೇಳಿ, ನಿಮ್ಮ ಅರಸನನ್ನು ಶಿಲುಬೆಗೆ ಏರಿಸಲೇ?
ರೋಮ್ ಚಕ್ರವರ್ತಿಯ ಹೊರತು ನಮಗೆ ಯಹೂದ್ಯರಿಗೆ ಬೇರೆ ಅರಸನಿಲ್ಲ.
ಕೊಲ್ಲಿರಿ, ಕೊಲ್ಲಿರಿ, ಆತನನ್ನು ಶಿಲುಬೆಗೆ ಏರಿಸಿ. ಧರ್ಮ ನಿಂದಕನಿಗೆ ಇದು ಸರಿಯಾದ ಶಿಕ್ಷೆ. ಕೊಲ್ಲಿರಿ, ಕೊಲ್ಲಿರಿ, ಆತನನ್ನು ಶಿಲುಬೆಗೆ ಏರಿಸಿ. ಧರ್ಮ ನಿಂದಕನಿಗೆ ಇದು ಸರಿಯಾದ ಶಿಕ್ಷೆ.
ಸರಿ, ನನ್ನನ್ನು ಏನು ಬೇಕಾದರೂ ಮಾಡಿ, ಯಾವ ಶಿಕ್ಷೆ ಬೇಕಾದರೂ ಕೊಡಿ. ಇಹ ಬದುಕಿನ ಅಂತಿಮ ಗಳಿಗೆಯಲ್ಲಿ ನನ್ನನ್ನು ಹೆತ್ತ ಅಮ್ಮನೊಂದಿಗೆ ಒಂದು ನಿಮಿಷ ಮಾತಾಡಲು ಅವಕಾಶ ಕೊಡುವಿರಾ? ಅಮ್ಮ, ಈ ಕಡೆ ನೋಡು. ನಿನ್ನ ಮಗ ನಾನು ನಗುತ್ತಾ ಇದ್ದೇನೆ, ನೀನೇಕೆ ಅಳುತ್ತಿರುವೆ ಅಮ್ಮ?
ಆ ದಿನವನ್ನು ನೆನೆಯುತ್ತಿದ್ದೇನೆ ಮಗು. ಅಂದು ಆ ಗೋದಳಿಯಲ್ಲಿ ನೀನು ಹುಟ್ಟಿದಾಗ ಬಾಣಂಗಳದಲ್ಲಿ ಬೆಳಗುತ್ತಿತ್ತು ಆ ನಕ್ಷತ್ರ. ಮುಗ್ಧ ಹೃದಯದ ಆ ಕುರುಬರ ನರ್ತನ, ಆಹಾ, ಏನು ಸಂಭ್ರಮ!
ಅಮ್ಮ, ಎಂದು ಕೂಡ ನನಗೆ ಅದೇ ಸಂಭ್ರಮ. ಜನನ ಮತ್ತು ಮರಣ ನನ್ನ ಬದುಕಿನಲ್ಲಿ ಎಂದಿಗೂ ಸಮಾನ ಅಲ್ಲವೇ?
ಹೌದು, ನಿನಗೆ ಎರಡೂ ಸಮಾನ. ನೀನು ಯಾರೆಂದು ನನಗೆ ಗೊತ್ತು. ನೀನು ಹುಟ್ಟುವುದೂ ಇಲ್ಲ, ಸಾಯುವುದೂ ಇಲ್ಲ. ಆದರೆ ನನ್ನದು ಮಾತ್ರ ಹೃದಯವಲ್ಲವೇ? ನಿನ್ನ ಅಗಲಿಕೆ ನಾನು ಹೇಗೆ ಸಹಿಸಲಿ ಕಂದ?
ಅಮ್ಮ, ಅರ್ಥವಾಗುತ್ತದೆ ನನಗೆ. ಆದರೆ ಒಂದು ಉದ್ದೇಶಕ್ಕಾಗಿ ಈ ಭೂಮಿಗೆ ಬಂದೆ, ಅದು ಈಡೇರಿತು. ಇನ್ನೊಂದು ಉದ್ದೇಶಕ್ಕಾಗಿ ಮತ್ತೆ?
ಮಗು, ಇನ್ನೊಂದು ಉದ್ದೇಶಕ್ಕೆ ಮತ್ತೆ?
ಹೌದಮ್ಮ, ಕಾಯುತ್ತಿರು. ಮೇರಿಯ ಮಗನಾಗಿ ಈ ಜಗ ಕಾಯಲು ಮತ್ತೆ ಬರುವೆ. ಪ್ರಾಪಂಚಿಕ ಲೋಕದ ಮಗನಾಗಿ ನಿನ್ನ ಆಶೀರ್ವಾದ ಬೇಡುವೆ ಅರಸಮ್ಮ.
ನನ್ನ ಮಗನಿಗೆ ಇನ್ನು ಯಾವುದೇ ಗಳಿಗೆಯಲ್ಲಿ ಇಲ್ಲ. ನನ್ನ ಮಗ ಸಾಯದವ, ಸಾವು ಅರಿಯದವ.
ಅಯ್ಯೋ ದೇವರೇ, ನನ್ನ ಪ್ರಭುವಿಗೆ ಹಿಂಸೆ ಕೊಡುತ್ತಿದ್ದಾರೆ. ಈ ಪಾಪದಲ್ಲಿ ನಾನೂ ಭಾಗಿಯಾಗಿದ್ದೇನೆ. ಏನು ಮಾಡುವುದೆಂದೇ ಅರ್ಥವಾಗುತ್ತಿಲ್ಲ. ನನ್ನನ್ನು ಅವರು ಅಂದು ತುಂಬಾ ನಂಬಿದ್ದರು. ಆದರೆ ಯಹೂದ್ಯರ ಭಯದಿಂದ ನಾನು ಅವರ ಅನುಯಾಯಿ ಅಲ್ಲ ಎಂದು ನುಡಿದು ಬಿಟ್ಟೆ.
ನಮ್ಮ ತಲೆಕೆಡಿಸಿದ ಯಹೂದಿ ವಿರೋಧಿ. ಅವನ ಅಂಗಿ ಏನು ಮಾಡೋಣ?
ಅದನ್ನು ಹರಿಯುವುದು ಬೇಡ, ಚೀಟಿ ಹಾಕೋಣ. ಯಾರಿಗೆ ಚೀಟಿ ಬರುವುದೋ ಅವನಿಗೆ ಅಂಗಿ.
ನನ್ನ ಬಟ್ಟೆ ಹಂಚಿಕೊಂಡರು, ನನ್ನ ಅಂಗಿಗಾಗಿ ಚೀಟಿ ಹಾಕಿದರು, ನನ್ನ ಅಂಗಿಗಾಗಿ ಚೀಟಿ ಹಾಕಿದರು. ಓ ನನ್ನ ದೇವಲೋಕದ ತಂದೆಯೇ, ಅವರನ್ನು ಕ್ಷಮಿಸು. ಅವರೇನು ಮಾಡುತ್ತಿರುವರೆಂದು ಅವರಿಗೇನೇ ಗೊತ್ತಿಲ್ಲ.
ಜಗದ ಬೆಳಕಿನ ಉದಯಕ್ಕೆ ನಭೋಮಂಡಲದಲ್ಲಿ ಶಾಶ್ವತ ಸ್ಥಾನ ಪಡೆದಿರುವ ನನ್ನ ಈ ಕಣ್ಣಿನಲ್ಲಿ ಸುಖ ದುಃಖದ ಎರಡು ದೃಶ್ಯಗಳನ್ನು ಕಾಣುತ್ತಿದ್ದೇನೆ. ಅಂದು ಯೇಸು ಜನನದ ಸಂದರ್ಭ ಪ್ರಕಾಶಮಾನವಾಗಿ ಬೆಳಗಿ ಅವತಾರ ಪುರುಷನ ಉದಯವನ್ನು ನಾನು ಸಾರಿ ಕೊಂಡಾಡಿದ್ದೆ. ಕ್ರಿಸ್ಮಸ್ ಸಂಭ್ರಮಕ್ಕೆ ಬೆಳಕಿನ ರೂಪ ಕೊಟ್ಟಿದ್ದೆ. ಆದರೆ ಇಂದು ಅದೇ ಯೇಸುವನ್ನು ನಂಬಿದವರೇ ನಾಶ ಮಾಡುತ್ತಿದ್ದಾರೆ. ದ್ವಾಪರದ ಕೃಷ್ಣನಿಗೆ ಅಂದು ತನ್ನದೇ ಜನಾಂಗದ ಯಾದವರಿಂದ ಅಂತ್ಯ, ಇಂದು ಯೇಸುವಿಗೆ ಅದೇ ಜನಾಂಗದ ಯಹೂದ್ಯರಿಂದ ಅಂತ್ಯ. ಏನು ಹೋಲಿಕೆ ಇವರಿಬ್ಬರದು! ಸಾಯುವಾಗಲೂ ಅವರನ್ನು ಕ್ಷಮಿಸು ಎಂದು ಮಮತೆಯ ಮಾತು. ನಾನಿಂದು ಯಾಕಾಗಿ ಪ್ರಕಾಶಿಸಲಿ? ಯಾವ ಸಂಭ್ರಮಕ್ಕಾಗಿ ಬೆಳಗಲಿ? ಕರಿಮೋಡಗಳ ಮಧ್ಯೆಯೇ ಮರೆಯಾಗುತ್ತೇನೆ.
ಮರಿಯಾ, ನನ್ನನ್ನು ಸರಿಯಾಗಿ ಒಮ್ಮೆ ನೋಡಂತೆ.
ಸ್ವಾಮಿ, ರಬುನಿ, ಗುರುದೇವ.
ಹೌದು ಮರಿಯಾ, ನನ್ನನ್ನು ಹಿಡಿದಿಟ್ಟುಕೊಳ್ಳಬೇಡ. ನನಗೆ ನನ್ನ ಪಿತನ ಬಳಿ ಹೋಗಲಿಕ್ಕಿದೆ. ನಿನ್ನ ಮುಗ್ಧತೆಗೆ ನನ್ನ ಪುನರುತ್ಥಾನದ ಮೊದಲ ದರ್ಶನ ಇದು.
ಸ್ವಾಮಿ, ನಾನು ಧನ್ಯೆ. ನನಗೆ ನಿಮ್ಮ ದರ್ಶನ ಭಾಗ್ಯ. ನಾನೀಗ ಸಾವನ್ನೂ ಗೆದ್ದಿದ್ದೇನೆ.
ಮರಿಯಾ, ನಾನು ಈ ಜಗತ್ತಿಗೆ ಕ್ಷಮಿಸಲಿಕ್ಕೇನೆ ಬಂದವ. ಬದುಕಿನ ಉದ್ದಕ್ಕೂ ಕ್ಷಮೆಯಲ್ಲೇ ಬದುಕಿದೆ, ಮುಂದಕ್ಕೂ ಅದೇ ಕ್ಷಮಾರೂಪಿಯಾಗಿಯೇ ಬದುಕುವೆ. ಹೌದು, ಈ ಜಗತ್ತಿಗೆ ಕ್ಷಮೆಯೇ ನನ್ನ ಮೊದಲ ಪಾಠ.
ಮರಿಯಾ, ನನ್ನ ಮೇಲಿನ ನಿನ್ನ ಭಕ್ತಿ ನನ್ನ ಮಾಯಾರೂಪದ ಮೊದಲ ದರ್ಶನ ನಿನಗೆ ಲಭಿಸುವಂತೆ ಮಾಡಿದೆ. ನಿನಗೆ ಈ ಸಂದರ್ಭ ಪ್ರಮುಖ ಜವಾಬ್ದಾರಿಯೊಂದನ್ನು ನೀಡುತ್ತಿದ್ದೇನೆ. ನನ್ನನ್ನು ಅಂತರಾಳದಿಂದ ನಂಬಿ ನನ್ನ ಜೊತೆಗಿದ್ದ 12 ಅನುಯಾಯಿಗಳ ಪೈಕಿ ನನ್ನನ್ನು ಯಹೂದ್ಯರ ಕೈಗೆ ಒಪ್ಪಿಸಿದ ಜೂಡಸ್ ಆತ್ಮಹತ್ಯೆ ಮಾಡಿದರೆ ಉಳಿದ 11 ಮಂದಿ ಪ್ರಾಣ ಭಯದಿಂದ ಅದೊಂದು ಕೋಣೆಯಲ್ಲಿ ಚಿಲಕ ಹಾಕಿಕೊಳ್ಳುತ್ತಿದ್ದಾರೆ. ಹೊರಡು ಮರಿಯ, ಅವರನ್ನು ಇಲ್ಲಿಗೆ ಕರೆಕೊಂಡು ಬಾ. ನನ್ನ ವಿಶ್ವ ಭ್ರಾತೃತ್ವದ ಸಹನೆಯ ಪ್ರೀತಿಯ ಸಂದೇಶ ಅವರಿಂದ ಜಗದಗಲ ಪಸರಿಸಬೇಕಾಗಿದೆ. ನಾನದನ್ನು ಅವರಿಗೆ ವಿವರಿಸಬೇಕಾಗಿದೆ. ಹೋಗು ಮರಿಯ, ಅವರನ್ನು ಕರಕೊಂಡು ಬಾ.
ಪ್ರಭುನೇ, ಗುರುದೇವ, ಸ್ವಾಮಿ, ನಾನು ಧನ್ಯೆ.
ಸ್ವಾಮಿ, ಇಂದು ನಾವು ಪ್ರಾರ್ಥನಾ ಮಂದಿರದಲ್ಲಿ ನಿಮ್ಮನ್ನು ನಿತ್ಯ ಧ್ಯಾನಿಸುತ್ತಿದ್ದೇವೆ. ಅಂದು ಅವರುಗೈದ ಆ ಪಾಪವನ್ನು ಕ್ಷಮಿಸಿ ಎಂದು ನಿಮ್ಮಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಿದ್ದೇವೆ.
ಗುರುಸ್ವರೂಪಿಯೇ, ತಮ್ಮಂಥ ಮಹಾನುಭಾವ ದೇವಸ್ವರೂಪಿಯನ್ನೇ ಸುಳ್ಳು ನಿರ್ಣಯದ ಮೂಲಕ ಶಿಲುಬೆಗೆ ಏರಿಸಿದರು. ಆ ದುರಂತ ದಿನದ ಬಗ್ಗೆ ನೆನೆಯುವಾಗ ಮನಸ್ಸಿಗೆ ತುಂಬ ದುಃಖವಾಗುತ್ತದೆ. ಸ್ವಾಮಿ, ನಿಮ್ಮ ಆ ಪವಿತ್ರ ಗ್ರಂಥ ಅದು ಅಮರ. ಮಾನವ ಸಮಾಜಕ್ಕೆ ಅದು ಜ್ಞಾನ ಭಕ್ತಿಯ ದೀವಿಗೆ.
ಹೌದು, ಅದರ ಸತ್ಯ ತಿಳಿಯಿರಿ, ಸತ್ವ ಅರಿಯಿರಿ. ಸರ್ವಧರ್ಮಗಳನ್ನು ಗೌರವಿಸಿ ಏಕತೆ ಸಮಾನತೆಯಿಂದ ಬದುಕುವುದೇ ಅದು ಹೊಸ ಒಡಂಬಡಿಕೆ, ಅರ್ಥಾತ್ ಬೈಬಲ್.
ಹತ್ತಿರವೇ ಇರು ಯೇಸುವೇ, ಕಷ್ಟದ ಸಮಯದಲ್ಲಿ.